ಗುರುಸಿದ್ದೇಶ್ವರ ಪ್ರೌಢಶಾಲೆಯ ಪರವಾನಗಿ ರದ್ದುಪಡಿಸುವಂತೆ ಭೀಮ್ ಆರ್ಮಿ ಸಂಘಟನೆ ಒತ್ತಾಯ. ಸಿಂಧನೂರು ತಾಲೂಕಿನ ಗಾಂಧಿನಗರದ ಗ್ರಾಮದಲ್ಲಿರುವ ಗುರುಸಿದ್ದೇಶ್ವರ ಪ್ರೌಢಶಾಲೆಯ ಪರವಾನಗಿಯನ್ನು ರದ್ದುಪಡಿಸಬೇಕು ಎಂದು ಆಗ್ರಹಿಸಿ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ತಾಲೂಕು ಘಟಕ ಬುಧವಾರ ನಗರದ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟಿಸಿತ್ತು. ಗುರುಸಿದ್ದೇಶ್ವರ ಶಾಲೆಯವರು ಪ್ರೌಢಶಾಲೆಯ ಪರವಾನಗಿ ಹೊಂದಿದ್ದಾರೆ. ಆದರೆ ಎಲ್ಕೆಜಿ, ಯುಕೆಜಿ ಮತ್ತು ಒಂದರಿಂದ ಏಳನೇ ತರಗತಿವರೆಗೆ ಬೇರೊಂದು ಶಾಲೆಗಳಿಗೆ ಟ್ಯಾಗ್ ಕೊಟ್ಟು ಶಾಲೆ ನಡೆಸುತ್ತಿದ್ದಾರೆ. ಈ ಬಗ್ಗೆ ಜೂನ್ ಇಪ್ಪತ್ತ್ಮೂರರಂದು ದೂರು ಸಲ್ಲಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ತನಿಖೆಗಾಗಿ ನೇಮಿಸಿದ್ದ ಇಸಿಒ ಅಮರೇಶ ಶಾಲೆಯ ಆಡಳಿತ ಮಂಡಳಿಯ ಅನುಕೂಲಕ್ಕೆ ತಕ್ಕಂತೆ ವಲಯ ಶಿಕ್ಷಣ ಸಂಯೋಜಕರಿಗೆ ವರದಿ ನೀಡಿರುವುದು ಕಾನೂನು ಬಾಹಿರವಾಗಿದೆ ಎಂದು ಅಧ್ಯಕ್ಷ ಪ್ರವೀಣ ಧುಮತಿ ಆರೋಪಿಸಿದರು. ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸಹಕಾರ ನೀಡುತ್ತಿರುವುದರಿಂದ ಸರ್ಕಾರಿ ಶಾಲೆಗಳು ಮುಚ್ಚುವಂತಹ ಪರಿಸ್ಥಿತಿ ಬಂದೊದಗಿದೆ. ಆದ್ದರಿಂದ ವರದಿಯನ್ನು ತನಿಖೆ ಮಾಡದೆ ನೀಡಿದ್ದು, ಇದನ್ನು ಪರಿಗಣಿಸಬಾರದು. ಇಸಿಒ ಅಮರೇಶ ಹಾಗೂ ಸಿಆರ್ಪಿ ಅವರನ್ನು ಸೇವೆಯಿಂದ ಅಮಾನತು ಮಾಡಬೇಕು. ಅನಧಿಕೃತ ಶಾಲೆಯನ್ನು ಮುಚ್ಚಿ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಬೇಕು. ನಿರ್ಲಕ್ಷ್ಯ ವಹಿಸಿದರೆ ಬಿಇಒ ಕಚೇರಿ ಮುಂದೆ ಧರಣಿ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ವೇಳೆ ರಾಜ್ಯ ಸಮಿತಿ ಸದಸ್ಯ ಎಂ ಗಂಗಾಧರ್, ಟಿಯುಸಿಐ ಜಿಲ್ಲಾ ಸದಸ್ಯ ಎಚ್ಆರ್ ಹೊಸಮನಿ, ಭೀಮ್ ಆರ್ಮಿ ತಾಲೂಕು ಘಟಕದ ಗೌರವಾಧ್ಯಕ್ಷ ಹುಲ್ಲೇಶ ಮುದಗಲ್, ಸದಸ್ಯರಾದ ಅಮರೇಶ್ ತಾಡಕಲ್, ಬಸವಲಿಂಗ, ಸಂಜು ಸುಕಲಪೇಟೆ, ಹನುಮೇಶ, ಮಲ್ಲೇಶ, ವಿನಯ ಮತ್ತಿತರರು ಇದ್ದರು. ವರದಿ ವೆಂಕಟೇಶ ನಾಯಕ, PrajaPower Tv, ಸಿಂಧನೂರು.
ಮನವಿ ಮಾಡಿದ್ವಿ. ಆ, ಶ್ರೀ ಸಿಂಧನೂರು ತಾಲೂಕಿನ ಗಾಂಧಿನಗರದಲ್ಲಿರುವಂತಹ ಶ್ರೀ ಗುರುಸಿದ್ದೇಶ್ವರ ಶಾಲೆಯವರು eighth ninth tenth high school ಪರವಾನಗಿ ಮಾತ್ರ ಪಡೆದುಕೊಂಡು ಅಲ್ಲಿ ಎಲ್ ಕೆ ಜಿಯಿಂದ ಒನ್ ಟು ಸೆವೆಂತ್ ವರೆಗೆ ಹಾಗೂ ಮತ್ತು first P C second P C ವರೆಗೆ ಅನಧಿಕೃತವಾಗಿ ಶಾಲೆ ನಡೆಸ್ತಿದ್ದಾರೆ. ಯಾವ ರೀತಿಯಪ್ಪ ಅಂತಂದ್ರೆ, ಶಾಲೆಯಲ್ಲಿ ಆ, ಎಂಬತ್ತರಿಂದ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದ್ದಾರೆ. ಅನಧಿಕೃತವಾಗಿರ್ತಕ್ಕಂಥದ್ದು ಎಂಬತ್ತರಿಂದ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಬೇರೊಂದು ಸ್ಕೂಲ್ಗೆ ಟ್ಯಾಗ್ ಮಾಡಿಕೊಂಡು ಕೇಸಿ ಎಜುಕೇಶನ್ ಮಾತ್ರ ಇಲ್ಲಿ ಈ ಗುರುಸಿದ್ದೇಶ್ವರ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. ಕರ್ನಾಟಕ ಶಿಕ್ಷಣ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ಮೂರರ ಪ್ರಕಾರ ಯಾವುದೇ ನಿಯಮ ನಿಯಮಗಳು ಆ, ಈ ರೀತಿಯ ಟ್ಯಾಗ್ ಕೊಟ್ಟು ಮಾಡ್ಬೇಕಂತೇಳಿ ಯಾವುದೇ ನಿಯಮಗಳಿಲ್ಲ. ಇಲ್ಲಿ ಏನಪ್ಪಾ ಅಂತಂದ್ರೆ, ಹತ್ತೊಂಬತ್ತು ನೂರ ಎಂಬತ್ಮೂರರ ಪ್ರಕಾರ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು, ಅವ್ರ ಮೇಲೆ ಬಿ ಅಧಿಕಾರಿಗಳು ಕ್ರಮ ಜರುಗಿಸಬೇಕಾಗಿತ್ತು. ಆದ್ರೆ ಅಧಿಕಾರಿಗಳು, ಸಿ ಆರ್ ಪಿ ಅವರು ಏನ್ ಮಾಡಿದ್ದಾರೆ, ಇ ಸಿ ಅಧಿಕಾರಿಗಳು ತನಿಖೆ ತನಿಖೆ ನಡೆಸಿ ಏನ್ ಮಾಡಿದ್ದಾರೆ ಅಂತಂದ್ರೆ, ಕೇವಲ ಒಬ್ಬೇ ಒಬ್ಬ ಅಧಿಕಾರಿ ಶಾಲೆಗೆ ನೇರವಾಗಿ ಭೇಟಿ ನೀಡಿ ಆ, ಯಾವುದೋ ಒಂದು ಖಾಲಿ ಇರತಕ್ಕಂಥ ಜಿ ಪಿ ಎಸ್ ಕೊಠಡಿ ನೀಡಿದ್ದಾರೆ. ಇಲ್ಲಿ ಇಲ್ಲಿ ಏನಪ್ಪಾ, ಇನ್ನೊಂದು ಏನಪ್ಪಾ ಅಂತಂದ್ರೆ, ಅಲ್ಲಿ ಹೆಚ್ಚುವರಿ ಕೊಠಡಿಗಳು ಯಾವುದೇ ರೀತಿಯಿಂದ ಇರಬಾರ್ದು, ಹೆಚ್ಚುವರಿ ಶಿಕ್ಷಕರು ಇರಬಾರ್ದು. ಹೆಚ್ಚುವರಿ ಕೊಠಡಿಗಳು ಹನ್ನೆರಡರಿಂದ ಹದಿಮೂರು ಕೊಠಡಿಗಳಿದಾವೆ. ಇವರು ಹೇಳ್ತಾರೆ ಏಳ್ತ್ ನೈನ್ತ್ ಟೆಂತ್ ಅಂತ ಹೇಳ್ತಾರೆ. ಯಾವ ರೀತಿ, ಯಾವ ಬೇಸ್ ಮೇಲೆ ಹೇಳ್ತಾರೆ? ಹೆಚ್ಚುವರಿ ಕೊಠಡಿ ಯಾಕೆ ಬೇಕು? ಹೈಸ್ಕೂಲ್ಗೆ ಬೇಕಾಗಿರ್ತಂಥದ್ದು ನಾಲ್ಕು ಕೊಠಡಿಗಳು ಮಾತ್ರ, ಮೂರು ಶಾಲಾ ಶಾಲಾ ಕೊಠಡಿಗಳು, ನಾ- ಒಂದು ಆಫೀಸ್ ರೂಮ್.
ನಾಲ್ಕೇ ಕೊಠಡಿಗಳು ಬೇಕಾಗಿರ್ತವೆ. ಆದ್ರೆ ಈ ಶಾಲಾ ಮಂಡಳಿ ಏನ್ ಮಾಡ್ತಾರೆ, ಹನ್ನೆರಡರಿಂದ ಹದಿಮೂರು ಹೆಚ್ಚು ಕೊಠಡಿಗಳಿದ್ದು ಅಲ್ಲಿ ಇರ್ತಕ್ಕಂಥದ್ದು ಹನ್ನೆ ಹನ್ನೆರಡರಿಂದ ಹದಿನೈದು ಶಿಕ್ಷಕರನ್ನು ಒಳಗೊಂಡಿದ್ದಾರೆ. ಅವು ಯಾವಪ್ಪ ಅಂತಂದ್ರೆ second P U C fail ಆದವರು, ಡಿಗ್ರಿ ಬ್ಯಾಕ್ ಆದವರು, ಅವರಿಂದ ಯಾವುದೇ ರೀತಿ ಇವ್ರು ಏನಂತಾರೆ, ನಾವು ಕಲಿಕೆಗೋಸ್ಕರ ಮಕ್ಕಳನ್ನ ತಂದಿದ್ದೇವೆ, ಕಲಿಕೆಗೋಸ್ಕರ. Second P U C fail ಆದ ವಿದ್ಯಾರ್ಥಿ ಹುಡುಗರಿಗೆ ಏನ್ ಹೇಳ್ಕೊಡ್ತಾನೆ ಇವರಿಗೆ? ಯಾಕಂತಂದ್ರೆ ಸ್ಟೇಟ್ ಬೋರ್ಡ್ ಇಂದ ಶಾಲಾ ಶಿಕ್ಷಣ ಇಲಾಖೆ ಏನು ನೀಡುತ್ತೆ ಆ ಆದೇಶ, ಇವಾಗ ಪಠ್ಯಪುಸ್ತಕ ಇವ್ರು ಏನು ವಿತರಣೆ ಮಾಡ್ತಾರೆ, ತಾವೇ ಒಂದು ಉತ್ತಮ ಶಿಕ್ಷಣ ಪಡೆದಿಲ್ಲ ಅಂತಂದ್ರೆ ಹುಡುಗರಿಗೆ ಏನು ಉತ್ತಮ ಶಿಕ್ಷಣ ಕೊಡ್ತಾರೆ? ಅದ್ರ ವಿರುದ್ಧ ನಾವು ವರದಿಯನ್ನ ತನಿಖೆ ಮಾಡದೆ ಯಾವುದು ಶಾಲಾ ಆಡಳಿತ ಮಂಡಳಿಗೆ ಅನುಕೂಲವಾಗುವಂತೆ ನೀಡಿರ್ತಕ್ಕಂಥದ್ದು ವಿರುದ್ಧ ಆ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು, ಅದಕ್ಕೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ಈಗಾಗಲೇ ತಹಸೀಲ್ದಾರಿಗೆ ಮನವಿ ಮಾಡಿದ್ದೇವೆ. ಅದೇ ರೀತಿ ಬಿ ಒ ಅಧಿಕಾರಿಗಳಿಗೆ ಮ್ಯಾನೇಜರ್ ಬಂದಿದ್ದಾರೆ, ಅವ್ರಿಗೆ ಕೂಡ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇವೆ. ಈ ರೀತಿ ಯಾವುದೇ ರೀತಿಯಿಂದ ಮುಂದುವರಿಬಾರ್ದು. ನಾವು ಆ ಸ್ಕೂಲಿಗೆ ವಿಸಿಟ್ ಮಾಡಿ ಫೋನ್ ಮಾಡಿದ್ರೆ ಏನ್ ಹೇಳ್ತಾರೆ, ಬಿ ಒ ಒಂದ್ ಕಡೆ ಇರುತ್ತೆ, ಇದು ಪ್ರಿನ್ಸಿಪಲ್ ಒಂದ್ ಕಡೆ ಇರ್ತಾರೆ, ಮ್ಯಾನೇಜ್ಮೆಂಟ್ ಒಂದ್ ಕಡೆ ಇರ್ತಾರೆ. ಅಲ್ಲಿ ಇರ್ತಕ್ಕಂಥ tenth P U C fail ಆದ ಇವ್ರು ಏನು ಶಿಕ್ಷಕರಂತೇಳಿ ಬಿರುದು ಪಡ್ಕಂದ್ರೆ ಏನಿರ್ತಾರೆ, ಅವ್ರು ಎಲ್ಲೆಲ್ಲೇ ಫೋನ್ ನೋಡ್ಕೊಂಡು ಕುಂತಿರ್ತಾರೆ. ಅದು ನಮ್ಮ ಹತ್ರ ವಿಡಿಯೋ ಇದೆ. ನಾವು ಪ್ರಿನ್ಸಿಪಲ್ಗೆ ಫೋನ್ ಮಾಡಿದ್ರೆ ಅವ್ರು ಅಂತ ಹೇಳ್ತಾರೆ, ಹೌದ್ರಿ ನಾವು ಮಾಡ್ತಾ ಇದೀವಿ, ಯಾವುದೇ ರಾಜ್ಯರೋಷವಾಗಿ ಹೇಳ್ತಾರೆ ನಾವು ಮಾಡ್ತಾ ಇದೀವಿ, ನಮ್ಗೆ ಯಾವುದೇ ರಾಜ್ಯರೋಷ ಭಯ ಇಲ್ಲ. ಅವ್ರಿಗೆ ಯಾವುದೇ ರೀತಿ ಭಯ ಕಾಣ್ತಾ ಇಲ್ಲ. ಯಾಕಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಹತ್ರ ಅವ್ರ ಅಧಿಕಾರಿಗಳಿದ್ದಾರೆ, ಅವ್ರು ಇವರೇ ಕುಮ್ಮಕ್ಕು ನೀಡಿದ್ರಿಂದ ಅವ್ರು ಯಾವುದೇ ಭಯ ಇರಲ್ಲ. ಆ ರೀತಿ ಅವ್ರು ಏನ್ ಹೇಳ್ತಾರೆ, ನಾವು ಹದಿನಾಲ್ಕು ವರ್ಷ ಆಯ್ತು ಮಾಡಕ, ಇದೇನು ಹೊಸದಾ, ನಾವು ಟ್ಯಾಗ್ ಕೊಟ್ಟು ಮಾಡಕಚ್ಚಿವಿ, ಹದಿನಾಲ್ಕು ವರ್ಷ ಆಯ್ತು ಅಂತ ಹೇಳಿ ಮಾಡಕಚ್ಚಾರೆ. ಹೌದ್ರಿ, ನೀವು ಟ್ಯಾಗ್ ಕೊಟ್ಟು ಮಾಡೋದ್ರಿಂದ ಸರ್ಕಾರಿ ಶಾಲೆಗೆ ಬೀಳಕಚ್ಚವ, ಸರ್ಕಾರಿ ಶಾಲೆ ಮುಚ್ಚಕಚ್ಚವ. ಆ ಒಂದು ಪರಿಸ್ಥಿತಿ ಎದುರಾಗಿರ್ತಕ್ಕಂಥದ್ದಾರು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಇಂತಹ ಅನಧಿಕೃತ ನಡೆಸ್ತಕ್ಕಂಥ ಶಾಲೆಯ ಆಡಳಿತ ಮಂಡಳಿಯ ಮ್ಯಾನೇಜರ್, ಇವ್ರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು. ಮೊನ್ನೆ ಏನು ತನಿಖೆ ನಡೆಸಿದ್ರಲ್ಲ, ಬೇಕಾ ಬೇಕಾಬಿಟ್ಟಿ ವರದಿ ಕೊಟ್ಟಿರ್ತಕ್ಕಂಥ ವಿರುದ್ಧ ಮತ್ತೊಮ್ಮೆ ಅವ್ರ ವಿರುದ್ಧ ನಾವು ಸಾಧ್ಯವಾದ್ರೆ ತಾವೇನಾದ್ರು ಕ್ರಮ ಜರುಗಿಸಿದ್ರೆ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ನಾವು ಕೂಡ ಕಾನೂನು ವಿದ್ಯಾರ್ಥಿಯಾಗಿ ಹೇಳ್ತಾ ಇದ್ದೇನೆ, ನಮ್ಮ ಹಿರಿಯ ವಕೀಲರಿದ್ದಾರೆ, ಅವ್ರಿಗೆ ಕೂಡ ಕಾನೂನಾತ್ಮಕ ಕೋರ್ಟಲ್ಲಿ ಫೇಸ್ ಮಾಡೋಕೆ ನಾವು ರೆಡಿ ಇದೀವಿ. ಆದ್ರಿಂದ ಅದಕ್ಕೆ ಯಾವ್ದಕ್ಕೂ ಅವಕಾಶ ಮಾಡಿಕೊಡ್ಬಾರ್ದು. ಮತ್ತೊಮ್ಮೆ ಹೇಳ್ತಾ ಇದೀವಿ, ಸೂಕ್ತ ಕ್ರಮ ಜರುಗಿಸಿ ಅವರ ವಿರುದ್ಧ ತನಿಖೆ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ನೀವು ಇಲಾಖೆಯಿಂದ ಏನು ಹೇಳ್ತೀರಿ?
ಅದೇ ಅದೇ ಸರ್, ಈಗ ಭೀಮಾ ಆರ್ಮಿಯವರು ಆ, ಸಂಘಟನೆ ವತಿಯಿಂದ ನಮಗೆ ಒಂದು ಮನವಿ ಕೊಟ್ಟಿದ್ದಾರೆ. ಈ ರೀತಿ ಆ, ಶ್ರೀ ರಾಘವೇಂದ್ರ ಸ್ಕೂಲು ಅನಧಿಕೃತ ನಡೀತಾ ಇದೆ ಅಂತೇಳಿ ಒಂದರಿಂದ ಏಳು, ಸಾರಿ, ಗುರುಸಿದ್ದೇಶ್ವರ ಶಾಲೆ ಒಂದರಿಂದ ಏಳು ತನಕ ಅನಧಿಕೃತವಾಗಿ ನಡೀತಾ ಇದೆ ಅಂತ ಕೊಟ್ಟಿದ್ದಾರೆ. ಈಗಾಗಲೇ ಒಂದು ಪ್ರಾಥಮಿಕ ವರದಿ ತರೋದಕ್ಕೆ ನಾವು ಕಳಿಸಿದ್ವಿ ನಮ್ಮ ಇ ಸಿ ಒ ಸರ್ನ ಕಡೆಯಿಂದ. ಅವ್ರು ಏನು ಕೊಟ್ಟಿದ್ದಾರೆ ಅಂದರೆ, ಆ ವರದಿನ ಈಗಾಗಲೇ ತಮಗೆ ಕೊಟ್ಟಿದ್ದೀವಿ. ಬಟ್ ಆ ವರದಿ ಇದು ತಪ್ಪಾಗಿದೆ, ಆ, ಇವ್ರಿಗೆ ತೃಪ್ತಿ ತರ್ತಾ ಇಲ್ಲ. ಆದ್ದರಿಂದ ನಾವೇನು ಮಾಡ್ತಂದರೆ, ಈಗ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಇದು ವಿಷಯ ತಿಳಿಸಿದ್ವಿ. ಅವರು ಸಾರಿ ಅಂದ್ರೆ ಅಂದರೆ ಆಯಿತು, ಇನ್ನೊಂದು ತ್ರೀ ಮಂತ್ ಕಮಿಟಿ ಮಾಡಿ, ಹೈಸ್ಕೂಲ್ ಎಚ್ ಎಮ್ ಕೂಡ ಅದರಲ್ಲಿ ಇರಲಿ, ಈ B R P C R P ಮೂವರು ತ್ರೀ ಮಂತ್ ಕಮಿಟಿ ಮಾಡಿ ಹಾಕಿ ವರದಿ ತರಿಸ್ಕೊಳ್ರಿ ಅಂತ ಹೇಳಿದ್ದಾರೆ. ತಮಗದು ತಿಳಿಸ್ತಾ ಈ ಕೂಡಲೇ ನಾವು ಅದನ್ನ ಕಾರ್ಯಗತ ಮಾಡಿ ಕಳಿಸ್ತೀವಿ. ಮೂರು ನಾಲ್ಕು ದಿನ ವರದಿ ಕೊಡ್ತಾರೆ. ವರದಿ ಕೊಟ್ಟ ಮೇಲೆ ತಮಗೆ ನಾವು ಮುಂದಿನ ಅದೇ ವರದಿಯಲ್ಲಿ ಕೊಟ್ಟಿದ್ದೀವಿ ಸಾರ್, ಕೊಟ್ಟಿದ್ದೀವಿ.
ಸರ್, ಈಗಾಗಲೇ ಬಂದ್ರೆ ವರದಿಯಾಗ ಏನಿತ್ತು ಸರ್? ಹಾಂ, ಹೇಳ್ರಿ ನಮ್ಗೆ ಹೇಳಿ ಕೇಳಿ.
ಇಲ್ಲ, ಕೊಟ್ಟಿದ್ದೀವಿ, ಅದು ಓದಬೇಕು. ಎರಡು ಪೇಜ್ ಕೊಟ್ಟಿದ್ದಾರಲ್ಲ, ಎರಡು ಪೇಜ್ ಇದೆ ವರದಿ.
ತಪ್ಪಾಗಿದೆ ಅಲ್ರಿ, ಅದ್ರ ವಿರುದ್ಧ ಕ್ರಮ ಜರುಗಿಸಬೇಕು.
ಅಲ್ಲ, ಅದಕ್ಕೆ ಪೂರ್ವಕವಾಗಿ ಅಲ್ಲಿ ನಡೆಸ್ತಾರ ಅಂತ ಅನ್ನೋದಕ್ಕೆಲ್ಲ ಎವಿಡೆನ್ಸ್ ನಾವು ಕೊಡ್ತೀವಿ ಸರ್.
ನಮಗೆ ತೃಪ್ತಿ ಮಾಡೋದು ನಮ್ಗ ಇದು ಬೇಡ, ಯಾವ್ದು ಬೇಡ.
ಆಯ್ತು, ಈಗ ಈಗ ತ್ರೀ ಮ್ಯಾನ್ ಕಮಿಟಿನ ನೇಮಕ ಮಾಡ್ತೀವಲ್ಲ, ಅವ್ರ ಹತ್ರ ತಮ್ಮ ಭೇಟಿ
ಕಳಿಸ್ರಿ, ಅವ್ರು ಟ್ಯಾಕ್ ಕೊಟ್ಟರ್ನ ಸ್ಕೂಲಿಗೆ ಕಳಿಸ್ರಿ. ಇಲ್ಲಪ್ಪ ಅಂದ್ರೆ ಸರ್ಕಾರಿ ಶಾಲೆಗೆ ಅಡ್ಮಿಷನ್ ಮಾಡ್ಸ್ರಿ.
ಇಲ್ಲ ಪರವಾಗಿಲ್ಲ, ನಿಮಗೂ ಅವರು ಫೋನ್ ಮಾಡ್ತಾರೆ, ನೀವು ಜೊತೆಗೆ ಹೋಗಿ.
ಮತ್ತೆ
ಅಧಿಕಾರಿಗಳು ಫೋನ್ ಮಾಡಿದ್ರೆ ನಾವು ಜೊತೆಗೆ ಓದ್ತೀವಿ. ಶಾಲಾಡಳಿತ ಮಂಡಳಿ ಫೋನ್ ಮಾಡಿದ್ರೆ ನಾವು ರೆಸ್ಪಾನ್ಸ್ ಮಾಡಲ್ಲ.
ಅವ್ರು ಯಾಕೆ ಮಾಡ್ತಾರೆ ನೀವು ಮಾಡಬೇಕು?
ಅವ್ರು ಮಾಡಿದ್ದಾರೆ, ನಮ್ಮನ್ನ ಭೇಟಿ ಆಗೋ ಪ್ರಯತ್ನ ಮಾಡಿದ್ದಾರೆ.
ಇಲ್ಲ ಇಲ್ಲ. ಇಲ್ಲ, ನಿಮ್ದೇನ್ ಕಮಿಟಿ ಅಂತಾರಲ್ಲ, ತ್ರೀ ಮ್ಯಾನ್ ಕಮಿಟಿ ಒಳಗೆ.